ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್, ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಅಸ್ಹಾಬಿಹಿ ಅಜ್ಮഈನ್. ಗೌರವಾನ್ವಿತ ಅಧ್ಯಕ್ಷರು, ಇತರ ಪದಾಧಿಕಾರಿಗಳು, ಎನ್ಕೌಂಟರ್ ಈ ಸೆಂಟರ್ನಲ್ಲಿರುವ ಎಲ್ಲ ನಮ್ಮ ಮಿತ್ರರು, ಪ್ರೀತಿಯ ಸಹೋದರರೇ, ಕುತುಬುಜ್ಜಮಾನ್ ಅಸ್ಸೈದ್ ಮುಹಮ್ಮದ್ ಶರೀಫ್ ಅಲ್ ಮದನಿ ಖದ್ದಸಲ್ಲಾಹು ಸಿರಹುಲ್ ಅಜೀಜ್ ರವರ ನಾಲ್ಕು ನೂರ ಮೂವತ್ತೆರಡನೇ ವಾರ್ಷಿಕ ಮತ್ತು ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರೂಸ್ ಕಾರ್ಯಕ್ರಮವು ಏಪ್ರಿಲ್ ಇಪ್ಪತ್ತ ನಾಲ್ಕರಿಂದ ಪ್ರಾರಂಭಗೊಂಡು ಇವತ್ತಿನ ರಾತ್ರಿ ಮೇ ಹದಿನೆಂಟರ ಮೇ ಹದಿನೆಂಟರಂದು ಇವತ್ತಿನ ರಾತ್ರಿ ಸಮಾ ಸಮಾರೋಪಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿದ ನಮ್ಮ ಎಲ್ಲ ಕಾರ್ಯಕರ್ತರಿಗೂ, ನೇತಾರರಿಗೂ, ಲೈಟ್ಸ್, ಸೌಂಡ್ಸ್, ಅದೇ ರೀತಿ ಪೆಂಡಲ್ ಸಮಿತಿಯವರಿಗೂ, ಅದೇ ರೀತಿ ಉರು ಸಮಿತಿಯ ಹನ್ನೆರಡು ಡಿಪಾರ್ಟ್ಮೆಂಟ್ಗಳಲ್ಲಿ ದುಡಿದ ಸೇವೆಗೈದ ನಮ್ಮ ಎಲ್ಲ ಕಾರ್ಯಕರ್ತರಿಗೂ, ಅದೇ ರೀತಿ ಗೇಟ್ನಲ್ಲಿ ನಮಗೆ ಬೇಕಾಗಿ ಎಲ್ಲ ಸುಸಜ್ಜಿತ ವ್ಯವಸ್ಥೆಗಳನ್ನು ಮಾಡಿದಂತಹ ನಮ್ಮ ವಾಲಂಟಿಯರ್ಸ್ಗಳು, ಎರಡು ಎರಡು ಸಾವಿರದ ಐನೂರರಷ್ಟು ವಾಲಂಟಿಯರ್ಸ್ಗಳು, ಅವರ ಕ್ಯಾಪ್ಟನ್ಸ್ಗಳು, ಅದೇ ರೀತಿ ನಮ್ಮ ಟ್ರಾಫಿಕ್ ಸಿಬ್ಬಂದಿಗಳು ಟ್ರಾಫಿಕ್ ನಿಯಂತ್ರಿಸುವಲ್ಲಿ, ಸಂಚಾರ ನಿಯಂತ್ರಿಸುವಲ್ಲಿ ಅಹೋರಾತ್ರ ಸೇವೆಗೈದ ನಮ್ಮ ಎಲ್ಲ ಕಾರ್ಯಕರ್ತರು, ಎಲ್ಲರಿಗೂ ಒಂದೇ ರೀತಿಯಲ್ಲಿ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ದರ್ಗಾ ಕೌಂಟರ್ಗಳಲ್ಲಿ ಖಿದ್ಮತ್ ಮಾಡಿದಂತಹ ನಮ್ಮ ನಾಗ ನಮ್ಮ ಜಮಾತಿಗರು, ಅದೇ ರೀತಿ ನಮ್ಮ ಮಸೀದಿಯಲ್ಲಿ ಇಪ್ಪತ್ತ ನಾಲ್ಕು ಗಂಟೆ ಶುಚಿತ್ವ ಕಾರ್ಯವನ್ನು ಕಾರ್ಯಕ್ರಮ ಕಾರ್ಯವನ್ನು ನೆರವೇರಿಸಿದಂತಹ ನಮ್ಮ ಸಿಬ್ಬಂದಿಗಳು, ಅದೇ ರೀತಿ ವಿಶೇಷವಾಗಿ ವಿಶೇಷವಾಗಿ ನಮ್ಮ ಪೆಂಡಲ್ ಸಮಿತಿಯಲ್ಲಿರುವಂತಹ ಅಬ್ಬಾಸ್ ಅಬ್ಬಾಸಾಕರವರು, ಅದೇ ರೀತಿ ವೈಸ್ಮೋಣಕರವರು, ಕೋಟಪರ ಅಬ್ಬಾಸಾಕನವರು, ಅದೇ ರೀತಿ ಚೆರ್ಮೋಣು, ಎಲ್ಲ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸಿದ ಲೀಗ್ ಯೂಸುಫಾಕರ್ ಅವರು, ಕುಂಜುಮೋಣು, ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಈ ನಮ್ಮ ಜಮಾತಿನಲ್ಲಿ ಸೇವೆಗೆದಂತಹ ಸುದೀರ್ಘವಾದ ಮೂವತ್ತೇಳು ವರ್ಷ ಸೇವೆಗೆ ಪ್ರೆಸಿಡೆಂಟ್ ಆಗಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ನಮಗೆ ನೇತೃತ್ವ ಕೊಟ್ಟು ಬೇಕಾಗುವ ಸಲಹೆ ಸೂಚನೆಗಳನ್ನು ನೀಡಿ ನಮ್ಮ ಜಮಾತನ್ನು ನಿಯಂತ್ರಿಸಿದಂತಹ ಯು ಕೆ ಇಬ್ರಾಹಿಂ ಹಾಜಿಯವರು, ಅದಕ್ಕೆ ಮೊದಲು ಇಲ್ಲಿ ನಮ್ಮ ಮುಕ್ತೇಸರ್ ಇಬ್ರಾಹಿಂ ಹಾಜಿಯವರು, ಅದೇ ರೀತಿ ಮಂಚಲ ಅಮ್ಮವಾಕ, ಇದೇ ರೀತಿ ಈ ಹೀಗೆ ನಮ್ಮನ್ನು ನಾಯಕತ್ವ ನೀಡಿ ನಮ್ಮನ್ನು ಸಲಹೆ ಸೂಚನೆ ನೀಡಿ ನಮಗೆ ನಮ್ಮನ್ನು ನಿಯಂತ್ರಿಸಿದಂತಹ, ಕಳೆದು ಹೋದಂತಹ, ಗತಿಸಿ ಹೋದಂತಹ, ಮರಣ ಹೊಂದಿದಂತಹ ನಮ್ಮ ನೇತಾರರನ್ನು ಈ ನಿಟ್ಟಿನಲ್ಲಿ ಸ್ಮರಿಸ್ತಾ ಇದ್ದೇನೆ. ಅವರಿಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಪರಲೋಕದಲ್ಲಿ ಶಾಂತಿಯನ್ನು, ಅದೇ ರೀತಿ ಒಳ್ಳೆಯ ರೀತಿಯ ದರಜವನ್ನು ನೀಡಲಿ ಎಂದು ಪ್ರಾರ್ಥಿಸ್ತೇನೆ. ಅದೇ ರೀತಿ ನಮ್ಮೊಂದಿಗೆ ನಮ್ಮ ಇಲ್ಲಿ ಈಗ ಬದುಕಿರುವಂತಹ ನಮ್ಮ ನೇತಾರರು, ನಮಗೆ ಇಲ್ಲಿ ಒಟ್ಟಿಗೆ ಅಧ್ಯಕ್ಷರಾಗಿರುವಂತಹ ಅಧ್ಯಕ್ಷರಾಗಿದ್ದವರು ಎಲ್ಲರನ್ನು ಈ ರೀ- ಈ ಸಮಿ ಈ ಸಮಿತಿಯಲ್ಲಿ ಈ ವೇಳೆಯಲ್ಲಿ ನಾನು ಸ್ಮರಿಸ್ತೇನೆ. ಅವರಿಗೆಲ್ಲರಿಗೂ ಅಲ್ಲಾಹು ಸುಬ್ಹಾನಹು ವ ತಆಲಾ ಅರ್ಹವಾದ ಪ್ರತಿಫಲವನ್ನು ನೀಡಲಿ. ನಮ್ಮ ಈಗ ನಮ್ಮ ಅಧ್ಯಕ್ಷರಾಗಿರುವಂತಹ ಅದೇ ರೀತಿ ಪದಾಧಿಕಾರಿಗಳು, ಅದೇ ರೀತಿ ಇತರ ಸಮಿತಿ ಸದಸ್ಯರು, ನಮ್ಮ ಉರೂಸ್ ಸಮಿತಿಯ ಸದಸ್ಯರು, ಎಲ್ಲ ರೀತಿಯಲ್ಲಿ ಈಗ ಅಧ್ಯಕ್ಷರು ಎಲ್ಲರೂ ನೆನಪಿಸಿದರು. ಎಲ್ಲರನ್ನು ಒಂದೇ ಮಾತಿನಲ್ಲಿ ಸ್ಮರಿಸ್ತೇನೆ, ಅವರಿಗೆ ಬೇಕಾಗಿ ದುಆ ಮಾಡ್ತೇನೆ. ಇಹ ಪರದಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರಿಗೆ ವಿಜಯ ನೀಡಲಿ. ಎ- ಎಲ್ಲದಕ್ಕೂ ಆ, ನಮಗೆ ತೌಫೀಕ್ ಒದಗಿಸಿದಂತಹ ಅಲ್ಲಾಹನಿಗೆ ಅಲ್ಹಮ್ದುಲಿಲ್ಲಾ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.
எல்லாரும் தர்கா.